ಕಾಂತಾರ ಪ್ರಸಂಗ ಒಲವು ಮತ್ತು ನಿರಂತರ ಉಲ್ಬಣ ರಿಷಬ್ ಶೆಟ್ಟಿ. ಕಾಂತಾರ ಚಾಪ್ಟರ್ 1 ಎಂಬ ಚಲನಚಿತ್ರವು ಅಕ್ಟೋಬರ್ 2ನ ರಿಲೀಸ್ ಆಗುತ್ತಿರುವ ಹೆಚ್ಚುನಾಗಳಿಂದ ಮಾಸ 6 ಲೋ ಹಿನ್ನೆ ಹೊರಗಡೆಂದೆ. ಈ ಮೊದಲಿಗೆ ಕಲಾವಿದರು ಪ್ರಯಾಣಿಸುತ್ತಿದ್ದ ಬಸ್ಸು ಅಪಘಾತಕ್ಕೊಳಗಾಯಿತು. ಅದರ ನಂತರ ತಂಡದ ಯಾರು ನೋಡಿ ಹೊತ್ತಿದ್ದ ಬಸ್ನ ಸಾಯ್ದ ಎದ್ದು ಬಿಟ್ಟು ವಿಜು ವಿಕೆ ಹೆರಣಾಕ ನಿಲುವೆ. ಹಿಜನೆ ಕಡೆ ಸಿದ್ಧಾಂತಗಳ ಪ್ರವರ್ತಿಸಿದ ಕಾಂತಾರ ಚಾಪ್ಟರ್ 1 ಹೆರಣಾಕನಿಂದ 19 ನವೆಂಬರ 14 ಹಾಕೋನು ಅವನ ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ. ಈವಾಗಲೇ ತೆಚ್ಚಗಯನೆ ಸಾಲು ಸಾಲುವಾಗಿ ನಡೆಯುತ್ತಿದ್ದು, ದೈವದ ಎಚ್ಚರಿಕೆ ನಿಜವಾಗುತ್ತಿದೆಯೋ ಎಂಬ ಪ್ರಶ್ನೆಯನ್ನು ಎಬ್ಬಿಸಿದೆ. ದೈವದ ಎಚ್ಚರಿಕೆ ನಿರ್ದೇಶಕ ರಿಷಬ್ ಶೆಟ್ಟಿ ಕಾಂತಾರ ಚಾಪ್ಟರ್ 1 ಸಿನಿಮಾವನ್ನು ನಿರ್ದೇಶಿಸುತ್ತಿದ್ದಾರೆ. ಈ ಸಿನಿಮಾಗೆ ಎದುರಾದ ಹಿನ್ನೆಗಳನ್ನ ಗಮನಿಸಿದಾಗ ರಿಷಬ್ ಕದ್ರಿ ಬರೆಗಳ ದೈವದ ಉತ್ಸವದಲ್ಲಿ ಭಾಗವಾಗಿದ್ದರು. ಆ ಸಂದರ್ಭದಲ್ಲಿಯೇ ದೈವವು ಅವರಿಗೆ ಎಚ್ಚರಿಕೆ ನೀಡಿತ್ತು. ಸಂಚು ಇದ್ದಾರೆ ಎಂಬ ಎಚ್ಚರಿಕೆಯಿಂದ ಜಾಗೃತರಾಗಲು ಸೂಚಿಸಿತ್ತು. ಈಗಾಗೆ ಈ ಎಚ್ಚರಿಕೆ ನಿಜವಾಗುತ್ತಿದೆಯೋ ಎಂಬ ಪ್ರಶ್ನೆ ಸಹಜವಾಗಿದೆ. ನಿರಂತರ ಸಾವುಗಳು. ಅಕ್ಟೋಬರ್ ತುಂಬರ ನವೆಂಬರ್ ತಿಂಗಳ ಶೂಟಿಂಗ್ಗಾಗಿ ಕರೆತಂತ ಜೂನಿಯರ್ ಕಲಾವಿದರು ಆಸುರಿ ಬಸ್ಸು ಪಲ್ಟಿ ಹೊಡೆಯುತ್ತಿತ್ತು. ಕೊಲ್ಲೂರು ಸಮೀಪದ ಜೆಟ್ಟಕಲ್ ಬಳಿ ಈ ದುರಂತ ಸಂಭವವಾಗಿತ್ತು. 6 ಮಂದಿ ಗಾಯಗೊಂಡರು. ತ್ರಿಶಂಸಂದತಾಗಿ ವಿವರಿಸ್ತಿ. We cleared us on the Abziankino.